ಪ್ರಜ್ಞಾಯೋಗದಲ್ಲಿ ಭಾಗವಹಿಸಿದ ಮಕ್ಕಳು ಬಹಳ ಚಮತ್ಕಾರಗಳನ್ನೇ ಮಾಡ್ತಾರೆ. ಕೇವಲ ಕಣ್ಮುಚ್ಚಿ ಹೇಳೋದಲ್ಲದೆ ಮುಂದೇನಾಗತ್ತೆ ಅನ್ನೋದುವರೆಗೂ ಕೂಡ ಅವರು ಹಲವು ವಿಷಯಗಳನ್ನು ನಮಗೆ ತಿಳಿಸ್ತಾರೆ. ಈ ಚಮತ್ಕಾರ ಹೇಗೆ ಸಾಧ್ಯ ಆಗತ್ತೆ ಅನ್ನೋದು ಮೊದಲನೇದು. ಆಮೇಲೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿರುವ ಬ್ರಹ್ಮೋಪದೇಶ ಮತ್ತು ಇದಕ್ಕೆ ಏನಾದ್ರು ಸಾಮ್ಯತೆ ಇದೆಯಾ ಅಂತ. ಮೂರನೇದು, ಈ ಸಿದ್ಧಿಗಳಿಂದ ಏನಾದರೂ ದುರುಪಯೋಗ ಆಗೋ ಸಾಧ್ಯತೆ ಇದೆಯಾ ಅಂತ.
ಯೋಗದ ಮಾರ್ಗದಲ್ಲಿ ಸಿದ್ಧಿ ಸಹಜವಾಗಿ ಬರ್ತದೆ, ಅದಕ್ಕೆ ಪ್ರಯತ್ನ ಮಾಡಬೇಕಾಗಿಲ್ಲ. ಸಿದ್ಧಿಗೋಸ್ಕರ ಪ್ರಯತ್ನ ಮಾಡಿ ಸಿದ್ಧಿ ಪಡ್ಕೊಂಡವರು ಅದೇನಂತ ಉಳಿಯೋದೂ ಇಲ್ಲ ಹೆಚ್ಚು ಸಮಯ. ಆದರೆ ನಾವು ನಿಶ್ಚಿಂತರಾಗಿ ನಿಷ್ಠೆಯಿಂದ ಸಾಧನೆ ಮಾಡ್ಕೋತಾ ಬಂದರೆ ಸಿದ್ಧಿಗಳು ಬರೋದು ಸಹಜ. ಈ ಮಕ್ಕಳು ಪ್ರಜ್ಞಾಯೋಗದಲ್ಲಿ ಕಣ್ಣು ಮುಚ್ಕೊಂಡು ಓದ್ಬೋದು, ಮುಂದೆ ಏನಾಗತ್ತೆ ಅನ್ನೋದನ್ನೆಲ್ಲ ಭವಿಷ್ಯವನ್ನು ಹೇಳ್ಬೋದು. ಇವೆಲ್ಲ ಸಂಭವನೆ ಮಾಡ್ತಾ ಇದ್ದಾರೆ. 1 ಲಕ್ಷಕ್ಕಿಂತ ಹೆಚ್ಚು ಮಕ್ಕಳಿಗೆ ಇದರಲ್ಲಿ ನಾವು ಟ್ರೈನಿಂಗು ಕೊಟ್ಟಿದ್ದೀವಿ ಈಗಾಗಲೇ. ಇದರಿಂದ ಒಳ್ಳೆಯದೇ ಆಗ್ತದೆ. ಯಾಕೆಂದರೆ ದುರುಪಯೋಗ ಮಾಡ್ಕೋತಿದ್ರೆ ಆ ಶಕ್ತಿ ಹೊಟ್ಟೋಗ್ಬಿಡ್ತದೆ, ಅವ್ರಿಗೆ ಹೆಚ್ಚು ದಿನ ನಿಲ್ಲೋಲ್ಲ.
ಬ್ರಹ್ಮೋಪದೇಶಕ್ಕೂ ಇದಕ್ಕೂ ಏನಾದ್ರು?
ಬ್ರಹ್ಮೋಪದೇಶ ನೋಡಿ, ನಮ್ಮ ದೇಶದಲ್ಲಿ ಚಿಕ್ಕ ಮಗು ಮೊದಲು ಹೈಯೆಸ್ಟ್ ಫಸ್ಟ್ ಅನ್ನೋದು ಹಾಗೆ ಮೊದಲು ಎಲ್ಲದಕ್ಕಿಂತ ದೊಡ್ಡದೇನಿದೆಯೋ ಅದನ್ನು ಮೊದಲು ಹೇಳೋರು. ನಿನ್ನ ಗುರಿ ನಿನ್ನ ಲಕ್ಷ್ಯ ಇದಪ್ಪ ಅಂತ ತೋರಿಸ್ಬಿಟ್ಟು ಆಮೇಲೆ ನೀನು ಮಾಡೋದೆಲ್ಲ ಮಾಡ್ಕೊಂಡು. ಅದಕ್ಕೆ ಬ್ರಹ್ಮೋಪದೇಶದಲ್ಲಿ ಏನಂದರೆ ಈ ಇಡೀ ವಿಶ್ವವೇ ಬ್ರಹ್ಮನಿಂದ ಮಾಡಲ್ಪಟ್ಟಿದೆ, ಬ್ರಹ್ಮನೇ ಆಗಿದ್ದಾನೆ, ಆ ಬ್ರಹ್ಮನು ನೀನೇ ಆಗಿದೀಯಾ ಅನ್ನೋದನ್ನು ಉಪದೇಶ ಮಾಡ್ತಾರೆ. ಅದಕ್ಕೆ ಗಾಯತ್ರಿ ಮಂತ್ರದ ಉಪದೇಶ ಮಾಡಿ ನಮ್ಮೆಲ್ಲರ ಬುದ್ಧಿಯು ಆ ಚೈತನ್ಯದಿಂದ ಬೆಳಗಲಿ, ಎಲ್ಲ ಬುದ್ಧಿಗೂ ಆ ದೇವನು ಪ್ರೇರಣಾದಾಯಕವಾಗಿರಲಿ ಅಂತ, ಪ್ರೇರಣೆಯನ್ನು ಕೊಡಲಿ ಅಂತ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇರೋದು, ಸಾಮೂಹಿಕ ಪ್ರಾರ್ಥನೆ. ಇದರಿಂದ ಬಹಳಷ್ಟು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಬಹಳಷ್ಟು ಲಾಭಗಳಿದೆ ನಮಗೆ. ಬುದ್ಧಿ ಚುರುಕಾಗತ್ತೆ, ಶರೀರ ಒಳ್ಳೆ ವಜ್ರಕಾಯವಾದಂಗೆ ಆಗತ್ತೆ, ಮನಸ್ಸು ತೆಳುವಾಗಿರ್ತದೆ, ಹಲವಾರು ಪ್ರಯೋಜನಗಳು ಇದರಿಂದ ಉಂಟಾಗತ್ತೆ.